ಏನು ನಿನ್ನೆ ನಡೆದಂತಹ ಘಟನೆ ಒಂದು ಏನು ಆಲ್ ಇನ್ ಡೈರಿ ಸೊಸೈಟಿ ಕಟ್ಟಡದಲ್ಲಿ ಏನು ಆಹಾರ ವಿತರಣಾ ಕಾರ್ಯಕ್ರಮ ಅಂಗಡಿ ವಿಚಾರದಲ್ಲಿ ಏನು ನಮ್ಮ ಜಗದೀಶ್ ಚೌಧರಿ ಅವರು ಬಾಂಬೆಯಿಂದ ಬಂದು ನಾನು ಇರಬೇಕಾಗಿತ್ತು ಅಂದರೆ ಬಾಂಬೆಯಿಂದ ಬರಲಿ ಪಾಕಿಸ್ತಾನದಿಂದ ಆಗಲಿ ಬರಲಿ ಅವರು ಏನು ಹೇಳ್ತಾರೆ ಅಂದರೆ ನಾನು ಇದ್ದಿದ್ರೆ ಏನೇನೋ ಆಗ್ಬಿಡೋದು ಅಂತ ಜಗದೀಶ್ ಚೌಧರಿ ಹೇಳ್ತಾರೆ ಅದೆಲ್ಲ ಬೇಡ ಜಗದೀಶ್ ಚೌಧರಿ ಅವರೇ ಆಮೇಲೆ ಇಂದಿನ ಶಾಸಕರು ವರ್ತನೆ ನೋಡಿ ಕಲೀರಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಶಾಸಕರಿಗೆ ಹಿಂದಿನ ಶಾಸಕರು ಮಾಡಿದ ಈ ಏನು ಪಿ ಡಿಒ ಪಿ ಡಿಒಗಳಿಂದ ಹಣ ವಸೂಲಿ ಎಲ್ಲ ಅಧಿಕಾರಿಗಳನ್ನ ಹಣ ವಸೂಲಿ ಇದ್ರಲ್ಲ ಅದು ನೋಡಿ ಕಲಿಬೇಕ ನಮ್ಮ ಶಾಸಕರು ನಮ್ಮ ಶಾಸಕರು ಇವತ್ತು ಯಾವುದಾದ್ರೂ ನಮ್ಮ ನೆನಮಂಗಳ ವಿಧಾನಸಭಾ ಕ್ಷೇತ್ರದ ಯಾವುದಾದ್ರೂ ಅಧಿಕಾರಿಗಳಿಂದ ಐದು ರೂಪಾಯಿ ಲಂಚ ಪಡೆದಿದ್ರು ಸಾಬೀತು ಮಾಡಲಿ ರಾಜಕೀಯ ನಿವೃತ್ತಿ ಮಾಡಿಸ್ತೀವಿ ನಾವು ಶಾಸಕರಿಂದ ಜಗದೀಶ್ ಚೌಧರಿ ಹೇಳ್ತಾರೆ ಹಿಂದಿನ ಶಾಸಕರು ಹೇಗಿದ್ರು ಅದೆಲ್ಲ ನೋಡ್ಕೊಂಡು ಕಲೀರಿ ಅಂತ ಹೇಳ್ತಾ ಇದ್ದಾರೆ ದಯಮಾಡಿ ಜಗದೀಶ್ ಚೌಧರಿ ಅವರ ನಿಮ್ಮ ಹಿಂದಿನ ವರ್ತನೆಯಲ್ಲೆಲ್ಲ ಬಿಟ್ಟು ನೀವು ಒಬ್ಬ ತಾಲೂಕು ಅಧ್ಯಕ್ಷ ಇದ್ದೀರಾ ದಯಮಾಡಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಇದೇ ರೀತಿ ಮುಂದುವರೆದ್ರೆ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಭಾಳ ದಿನಗಿಂತ ಪಟ್ಟು ಜನ ಇದ್ದಾರೆ ನಮಗೆ ಕಾಂಗ್ರೆಸ್ ಕಾರ್ಯಕರ್ತರು ಏನು ಕಪ್ಪು ಬಾವುಟ ಪ್ರದರ್ಶನ ಮಾಡಿಸ್ಬಿಡ್ತಾರಂತೆ ಶಾಸಕರು ಮನೆ ಹತ್ರ ನಾವೇ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಸುಮ್ಮನೆ ಕುಂತಾರ ನಿಮಗೆ ಎಷ್ಟು ಜನ ಕರ್ಸೋ ಪಟ್ಟು ಜನ ಕರ್ಸೋ ಶಕ್ತಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗಿದೆ ಮುಖಂಡರಿಗೂ ಇದೆ ದಯಮಾಡಿ ನಿಮ್ಮ ಹಿಂದನೆ ವರ್ತ ಇಂದಿನ ವರ್ತನ ಬಿಟ್ಟು ನೀವೇನಾಗಿದ್ರ ಹಿಂದೆ ನಿಮ್ದು ಏನಿದೆ ನಿಮ್ಮ ಏನು ಎಲ್ಲ ದಯಮಾಡಿ ಗೊತ್ತಿದೆ ತಾಲೂಕಿನ ಜನತೆಗೆ ಮುಂದಿನ ದಿನಗಳಲ್ಲಿ ಇವೆಲ್ಲ ಬಿಟ್ಟು ಉತ್ತಮ ರೀತಿಯಲ್ಲಿ ನೀವು ಕೆಲಸ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ